ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನೀವು ಟೈಟಲ್ ನೋಡೇ ಗೊತ್ತಾಗಿರುತ್ತೆ, ಇವತ್ತಿನ ನನ್ನ ವಿಡಿಯೋ ಬಂದು ಬಂಗಿಗೆ ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೂ ಕೂಡ ಆಗಿತ್ತು, ಅದು ಹೋಗಿದೆ ನೋಡಿ, ಇಲ್ಲಿ ಸ್ವಲ್ಪ ಆಗಿತ್ತು. ಇವತ್ತು ಪೂರ್ತಿಯಾಗಿ ಹೋಗ್ಬಿಡಲಿ ಅಂತ ನಾನು ಡೈಲಿ ಒಂದು ಡೈಲಿ ಒಂದು ಫೇಸ್ ಪ್ಯಾಕ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ವಿಡಿಯೋ ಬನ್ನಿ. ಇದನ್ನು ಯೂಸ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡೋದ್ರಿಂದ ಬರೀ ನಮ್ಮ ಪಿಗ್ಮೆಂಟೇಷನ್ ಬಂಗ್ ಹೋಗೋದಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿ ಏನಾದರೂ pimple pimple mark, pigmentation, hyper pigmentation, sun tan, sun burn ಎಲ್ಲ ಹೋಗುತ್ತೆ. ಟ್ರಸ್ಟ್ ಮೀ, ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ಸ್ವಲ್ಪ ಟ್ಯಾನ್ ಕೂಡ ಆಗಿದ್ದೀನಿ ನಾನು, ಸೊ ಅದಕ್ಕೆ ಇವತ್ತು ಟ್ಯಾನ್ ರಿಮೂವ್ ಮಾಡೋದು ಹಾಗೆ ಬಂಗು ಹೋಗೋದು ಕೂಡ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತಿದ್ದೀನಿ. ಬನ್ನಿ, ಈ ಪ್ಯಾಕಿಗೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ. ಫ್ರೆಂಡ್ಸ್, ಫಸ್ಟ್ ಇಲ್ಲಿ ಒಂದು ಖಾಲಿ ಬೌಲ್ ತೊಗೊಳ್ಳಿ. ನಾನು ಲೋಟ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಡಾಬರ್ದು ಜೇನುತುಪ್ಪ. ನಿಮಗೆ ಯಾವುದಿಷ್ಟ ನೀವು ಅದನ್ನೇ ತೊಗೋಬೋದು, ಇದೇ ತಗೋಬೇಕು ಅಂತ ಏನಿಲ್ಲ. ಸೊ ನೋಡಿ, ಒಂದು ಸ್ಪೂನಷ್ಟು ಇಷ್ಟ ಹಾಕ್ತಾಯಿದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಜಾಸ್ತಿ ನೀರು ತಗೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ನೀರು ತಗೊಳ್ಳಿ. ಬೇಕಾದರೆ ಮತ್ತೆ ಹಾಕೋಬೋದಲ್ವಾ. ಸೊ ಈ ರೀತಿ ನೀಟಾಗಿ ಈಗ ಪ್ಯಾಕ್ ರೆಡಿ ಮಾಡಿದ್ದೀನಿ. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡಿರೋದು, ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಪ್ಯಾಕ್ ರೆಡಿಯಾಗಿದೆ. ಬನ್ನಿ, ಇದನ್ನು ಅಪ್ಲೈ ಮಾಡೋಣ. ಫ್ರೆಂಡ್ಸ್, ಪ್ಯಾಕ್ ರೆಡಿ ಆಗಿದೆ. ಈಗ ನಾನು ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಜೇನುತುಪ್ಪ ಬಂದು ಒಂದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಅನ್ಬೋದು. ಆದ್ದರಿಂದ ನಮ್ಮ ಸ್ಕಿನ್ ವೈಟನಿಂಗ್ ಆಗುತ್ತೆ, ಅದೇ ಆ್ಯಂಡ್ ಸ್ಕಿನ್ನ ನೀಟಾಗಿ ಬ್ಲೀಚ್ ಮಾಡುತ್ತೆ. ಆಮೇಲೆ ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗಿದ್ರು ಕೂಡ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ತಳ್ಳಗೆ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ತಳ್ಳಗೆ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಅಂದರೆ ಅದು ನೀಟಾಗಿ ನಮ್ಮ ಫೇಸ್ಗೆ ನೀಟಾಗಿ ಅದು ಅಪ್ಲೈ ಆಗುತ್ತೆ. ಗಟ್ಟಿ ಮಾಡ್ಕೊಂಬಿಟ್ರೆ ಉದುರುತ್ತಾ ಇರುತ್ತೆ. ಸೊ ಹಾಗಾಗಿ ಅಶ್ ಅಷ್ಟೇ ಅಲ್ಲದೆ ನೀಟಾಗಿ ಮಾಯ್ಶ್ಚರೈಸ್ ಕೂಡ ಮಾಡುತ್ತೆ ಜೇನುತುಪ್ಪ. ಇನ್ನು ಅಕ್ಕಿ ಹಸಿಟ್ಟು ಬಂದು ಈ ರೀತಿ ಕಣ್ಣು ಕೆಳಗೂ ಅಪ್ಲೈ ಮಾಡಿ, ಏಕೆ ಅಂದರೆ ಡಾರ್ಕ್ ಸರ್ಕಲ್ಸ್ ಆಗಿದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಕ್ಕಿ ಹಸಿಟ್ಟು ಬಂದು ಗಾಯ್ಸ್. ಅಷ್ಟೇ ಅಲ್ಲದೆ pimple, pimple mark, pigmentation, hyper pigmentation, sun tan, sun burn ಮತ್ತು ನಮ್ಮ ಸ್ಕಿನ್ ಗ್ಲಾಸ್ ಆಗಬೇಕು ಅನ್ನೋರು ಕೂಡ ನೀವು ಅಕ್ಕಿ ಹಸಿಟ್ಟು ಯೂಸ್ ಮಾಡಿ. ಖಂಡಿತ ಕೊರಿಯನ್ಸ್ ಜಾಸ್ತಿ ಅಕ್ಕಿ ಹಸಿಟ್ಟೇ ಯೂಸ್ ಮಾಡೋದು. ನೋಡಿ, ಇಲ್ಲಿ ನಾನು ಜಾಸ್ತಿ ನೀರು ಹಾಕಿರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ. ಸೊ ನನಗೆ ಇದನ್ನು ಫುಲ್ಲು ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಬಂಗಾಗಿರೋ ಹತ್ರನೇ ಹಚ್ಕೋಬೇಕು ಅಂತ ಏನಿಲ್ಲ, ಎಲ್ಲ ಕಡೆ ಅಪ್ಲೈ ಮಾಡಿದ್ರೆ ಫೇಸ್ಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಅಷ್ಟೇ. ಈ ಪ್ಲೇಸಲ್ಲಿ ಭಂಗ ಆಗಿದೆ, ಇಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಇವಾಗ ಡ್ರೈ ಆಗಿದೆ. ನಾನು ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್.
ಫ್ರೆಂಡ್ಸ್, ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸಿ, ನನ್ನ ಫೇಸಲ್ಲಿ ಸ್ವಲ್ಪ ಗ್ಲೋ ಕಾಣಿಸ್ತಾ ಇರ್ಬೋದು, ನೀವು ನೋಡ್ತಾ ಇರ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಗ್ಲೋ ಕೂಡ ಆಗುತ್ತೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ please like, share and comment. ನೋಡಿ.